ಮೊಸಳೆ ಹೊಸಳ್ಳಿಯಲ್ಲಿ ಕ್ಯಾಂಟರ್ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲಕನ ನಿರ್ಲಕ್ಷ್ಯಕ್ಕೆ ಅಮಾಯಕ 9 ಜನರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಕ್ಲೀನರ್ಗೆ ಟ್ರಕ್ ನೀಡಿ ಕ್ಯಾಂಟರ್ನ ಚಾಲಕ ನಿದ್ದೆಗೆ ಜಾರಿದ್ನ. ಹಾಗಾದ್ರೆ ಕ್ಲೀನರ್ ಟ್ರಕ್ ಚಲಾಯಿಸ್ತಾ ಇದ್ದ ಬಗ್ಗೆ ಪ್ರತ್ಯಕ್ಷದರ್ಶಿ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ಅಪಘಾತ ಆದಂತಹ ಸಂದರ್ಭದಲ್ಲಿ ಟ್ರಕ್ ಕ್ಲೀನರ್ ಚಲಾಯಿಸ್ತಾ ಇದ್ದ ಅಂತ ಹೇಳಿ ಸುವರ್ಣ ನ್ಯೂಸ್ಗೆ ಪ್ರತ್ಯಕ್ಷದರ್ಶಿ ಮಹೇಶ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಪ್ರತ್ಯಕ್ಷ ದರ್ಶಿಯೊಬ್ಬರು ಇದ್ದಾರೆ, ಅವ್ರು ಮಾತಾಡಿಸ್ತೇನೆ. ಅವ್ರು ಮೊಸಳೆ ಹೊಸಳ್ಳಿಯವರು. ಸರ್, ನೀವು ಆ ಸಂದರ್ಭದಲ್ಲಿ ನೋಡಿದಾಗ ಹೇಗಿತ್ತು?
ಸರ್, ಆ ಸಂದರ್ಭದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ನಾನು ಓಡ ಬಂದೆ. ಓಡ ಬಂದಾಗ ಒಂದು 2-3 ಜನ ಡ್ರೈವರ್ ಕಡೆ ಡೋರ್ ತೆಗೆದು ಮ್ಯಾಕ್ ಹತ್ತಿ ಎಳ್ಕತ್ತಾಯಿದ್ರು. ಅವನನ್ನು ಅಂದರೆ ಡ್ರೈವರನ್ನು ದಪ್ಪಾಗಿದ್ನಲ್ಲ, ಫೋಟೋದ ಟಿವಿನಲ್ಲಿ ಫೋಟೋ ಬರ್ತಿಲ್ಲ, ಅವನು ಮಧ್ಯದಲ್ಲಿದ್ದ. ಅಂದರೆ ಅವ್ನು ಸೀಟ್ ಮೇಲೆ ಮಲಗಿದ್ದಾನೆ ಅಂತ ನಮಗೆ ಕನ್ಫರ್ಮ್ ಆಗಿದ್ದು. ಅವನು ಎಳ್ಕತ್ತಾಯಿದ್ರು ಈಚೆಡಿಕೆ. ಡ್ರೈವರ್ ಮಾತ್ರ ಡ್ರೈವರ್ ಸೀಟಲ್ಲಿ ಬೇರೆ ಹುಡುಗ ಇದ್ದ, ಅವನ್ನ ತಲೆ ಹಿಡ್ಕೊಂಡು ತಲೆ ಬಗ್ಗಿಸ್ಕೊಂಡು ಎಳ್ಕೊಂಡ್ರು. ಅವನು ಪ್ರಜ್ಞೆ ತಪ್ಪಂಗೆ ನಾಟಕ ಆಡ್ದ, ತೆಗೆದ್ಬಿಟ್ಟು ಆಂಬುಲೆನ್ಸ್ಗೆ ಹಾಕಿದ್ರು. ಇಷ್ಟು ನೋಡಿದ್ದು ನಾವು.
ಈಗ ಅವನು, ನೀವು ಹೇಳೋದು ಅವನು ಡ್ರೈವರ್ ಅಲ್ಲ, ಕ್ಲೀನರ್ ಅಲ್ಲ ಅಂತ ಏನು ಅನುಮಾನ?
ಅವನು ಡ್ರೈವರ್ ಕ್ಲೀನರ್ ಓಡಿಸ್ತಾ ಇದ್ದಾನೆ ಅಂತ ನಮ್ಮ ಅನಿಸಿಕೆ 100ಕ್ಕೆ 100%.
ಏನು ಏನು ಅನುಮಾನ ನಿಮ್ಮದು?
ಏನು ಹೇಳಿ, ನಮಗೆ ಡ್ರೈವರು ಮಲಗಿರ್ತಾನೆ, ಇವನೇ ಓಡಿಸ್ತಾ ಇದ್ದಾನೆ ಅಂತ ನಮ್ಗೆ ಅನುಮಾನ.
ಈಗ ನೀವು ಅಲ್ಲಿ ನೋಡಿದ ಹಾಗೆ ಈ ಫೋಟೋದಲ್ಲಿರೋಂಥ ವ್ಯಕ್ತಿ ಈ ಕಂಟೈನರ್ ಓಡಿಸ್ತಾ ಇದ್ನ?
ಅದು ಅವನನ್ನು ಮಧ್ಯ ಡ್ರೈವರ್ ಸೀಟಿಂದ ಮುಂದಕ್ಕೆ ಈಜಿ ಅವನನ್ನು ಎಳ್ಕೊಂಡ್ರ ಆವಾಗ ನೋಡಿದ್ವಲ್ಲ, ಓ ಅವನು ಓಡಿಸ್ತಾ ಇಲ್ಲ, ಅವ್ನು ಮಲಗಿದ್ದಾನೆ, ಇವನು ಓಡಿಸ್ತಾ ಇದ್ದಾನೆ ಅನ್ನೋ ಲೆಕ್ಕದಲ್ಲಿ ನಮಗೆ ಗೊತ್ತಾಗಿದೆ. ಅಲ್ಲಿ
ಆ ಕಂಟೈನರ್ನಲ್ಲಿ ಎಷ್ಟು ಜನ ಇದ್ದರು? ಎಷ್ಟು ಇದ್ರು?
ಇಬ್ಬರಿಬ್ಬರು ಅವನ್ನ ಆ್ಯಕ್ಚುಲಿ ಕಂಡಕ್ಟ್ರ್ ಆಗಿರ್ಬೋದು, ಇಲ್ಲ ಕಲಿಯೋಕ್ಕೆ ಬಂದಿರೋ ವ್ಯಕ್ತಿ ಬೇರೆಯೇ ಆಗಿರ್ಬೋದು, ಇವಳು ಡ್ರೈವರ್ ಒಬ್ಬ.
ಯಾರ್ಯಾರು?
ಅಷ್ಟು ಜನ ನಾವು ಅಲ್ಲಿ ನೋಡಿ ತುಂಬ ಗಾಬರಿ ನಮಗೂ. ಆ ಗಾಬರಿಲ್ಲ ಅಷ್ಟು ನೋಡಿದ್ವಿ ನಾವು.
ಹೇಳ್ಕೊಂಡಾಗ ಹೇಗಿತ್ತು ಅಂತ?
ಎಳ್ಕೊಂಡಾಗ ಅಂದರೆ ಪ್ರಜ್ಞೆ.
ಇದು Asianet news network ಪ್ರಸ್ತುತಿ.